Tulsi pooje. So ಯಾರೆಲ್ಲ Tulsi pooje ಮಾಡ್ತಾ ಇದ್ದೀರಾ, ಇವಾಗ ಗೊತ್ತಿರುವುದು ಎಲ್ರಿಗೂ 2 ತಾರೀಕು Tulsi maduve ಇದೆ ಅಥವಾ Tulsi pooje ಇದೆ. ಎಲ್ಲರ ಸುಮಾರು ಜನ ಮಾಡ್ತಾ ಇರ್ತೀರಾ. ಸೊ ಯಾರೆಲ್ಲ ಮಾಡ್ತಾ ಇಲ್ಲ ಅದು ಮಾಡುವಂಥ ರೂಢಿನ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಶ್ರೇಷ್ಠವಾದಂಥ ಪೂಜೆ ಅಂತ ಹೇಳ್ತೀವಿ. Tulsi ಮದುವೆಯಿಂದ ಅಥವಾ ತುಳಸಿ ನಮ್ಮ ಮನೆಯಲ್ಲಿ ವಾಸವಾಗಿರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲಿರುವಂಥ ವಾಸ್ತುದೋಷ ಆಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಅದು ನಮಗೆ ದೂರ ಮಾಡುತ್ತೆ. ತುಳಸಿಗೆ ನೀವು ಜಲವನ್ನು ಕೊಡೋದ್ರಿಂದ, ಅರ್ಪಣೆ ಮಾಡೋದ್ರಿಂದ ಅದು ಕೂಡ ನಿಮಗೆ ತುಂಬ ರೀತಿಯ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಸೊ ಯಾವ ಮನೆಯಲ್ಲಿ ತುಳಸಿ ಮರ ಇಲ್ಲ ಅಂತಂದಾಗ ಅದು ಸಂಸ್ಕಾರ ಎಲ್ಲೋ ಹಾದಿ ತಪ್ಪಿದೆಯಾ ಅನ್ನೋಂಥ ಅರ್ಥವನ್ನು ಕೂಡ ಕೊಡುತ್ತೆ. ಸೊ ಆದ್ದರಿಂದ ನೀವು ಒಂದು ತುಳಸಿ ಮರವನ್ನು ಅದು ಯಾರ ಮನೇಲಿ ಇಲ್ಲ ಅವ್ರು ಏನು ಮಾಡಿ ಅಂದಾಗ ತುಳಸಿನ ತರಬೇಕಾದಾಗ ತುಳಸಿ ಮದುವೆ ದಿನದಂದೇ ನೀವು ಒಂದು ತುಳಸಿ ಮರವನ್ನು ಅಥವಾ ತುಳಸಿ ಗಿಡವನ್ನು ನೀವು ನಿಮ್ಮ ಮನೆಯಲ್ಲಿ ತರೋದು ಅನ್ನೋ ಅತ್ಯಂತ ಅತ್ಯಂತ ಶುಭ ಕಾರ್ಯವನ್ನು ಆಗುವಂಥ ಒಂದು ಸಿಚುವೇಶನ್ ನೀವು ನಿಮ್ಮ ಮನೆಯಲ್ಲಿ ಕ್ರಿಯೇಟ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಅವತ್ತಿನ ನೀವು ತೊಗೊಂಡು ಬಂದು ಅವತ್ತೇ ನೀವು ಪೂಜೆ ಮಾಡ್ಬೋದು. ಏನು ಪೂಜೆ ಮಾಡೋಕ್ಕೆ ಏನೇನು ಬೇಕಪ್ಪ ಅಂತಂದಾಗ ಏನಿಲ್ಲ, ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು. ಅದು ತುಂಬ ಸುಮಂಗಲಿಗೆ ಅವಶ್ಯಕತೆ ಇರುವಂಥ ವಸ್ತುಗಳಾಗಿರ್ಬೋದು, ಮುತ್ತೈದೆಯರಿಗೆ ಅವಶ್ಯಕತೆ ಇರುವ ವಸ್ತುಗಳಾಗಿರ್ಬೋದು, ಬಿಂದಿ ಆಗಿರ್ಬೋದು, ಸಿಂಧೂರ ಆಗಿರ್ಬೋದು, ಓಕೆ, ಕೈ ಬಳೆ ಆಗಿರ್ಬೋದು, ತಾಳಿ ಮಂಗಳಸೂತ್ರ ಆಗಿರ್ಬೋದು, ಓಕೆ, ಅದ್ರ ಜೊತೆಗೆ ಕಾಲುಂಗುರ ಆಗಿರ್ಬೋದು. ಸೊ ಸೌಭಾಗ್ಯದ ಎಲ್ಲ ಪದಾರ್ಥಗಳು ನೀವು ತುಳಸಿ ತಾಯಿಗೆ ಅರ್ಪಣೆ ಮಾಡಿ ನೀವು ಕೂಡ ಆ ಪೂಜೆನ ಮಾಡ್ಬೋದು. ಇಲ್ಲಪ್ಪ ಅಂತಂದರೆ ಒಂದು ಅರಿಶಿಣದ ಕೊಂಬಗೆ ಒಂದು ಅರಿಶಿಣದ ದಾರವನ್ನು ಕಟ್ಟಿ ಕೂಡ ನೀವು ಆ ತುಳಸಿ ಮದುವೆಯನ್ನು ಕೂಡ ನೀವು ಮಾಡ್ಬೋದು. ಏನು ಮಾಡ್ಕೋಬೋದು ಅಂತಂದಾಗ ಅವತ್ತು ಕಂಪಲ್ಸರಿ ತುಳಸಿ ಮದುವೆಗೆ ನೀವು ಕೆಲವೊಂದು ವಿಷಯಗಳನ್ನು ಹೇಳ್ತೀನಿ, ಅದನ್ನು ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕಿಂತ ಮುಂಚೆ ತುಳಸಿ ನಮ್ಮ ಮನೇಲಿ ಇರೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ವಾಸ್ತು ದೋಷಗಳು ಕೂಡ ಏನಾಗುತ್ತೆ, ನಿವಾರಣೆ ಆಗುತ್ತೆ. ಅದರಲ್ಲಿ ಕೃಷ್ಣ ತುಳಸಿ ಮತ್ತು ರಾಮ ತುಳಸಿ ಅಂತ ಎರಡು ಥರದ ತುಳಸಿ ಬರುತ್ತೆ. ಕೃಷ್ಣ ತುಳಸಿ ಸ್ವಲ್ಪ ಡಾರ್ಕ್ ಬ್ರೌನ್ ಕಲರ್ ಇರುತ್ತೆ, ಸ್ವಲ್ಪ ರಾಮ ತುಳಸಿ ಪ್ಯೂರ್ ಗ್ರೀನ್ ಕಲರ್ ಆಗಿರುತ್ತೆ. ಸೊ ಎರಡೂ ಕೂಡ ಜೊತೆಲಿರೋದು ತುಂಬ ಅಂದರೆ ತುಂಬ ಶ್ರೇಷ್ಠ. ಮತ್ತು ನಮ್ಮ ಮನೇಲಿರುವಂಥ ಎಲ್ಲ ರೀತಿಯ ನೆಗೆಟಿವಿಟಿಗೂ. ಸೊ Tulsi pooje ನೀವು ಮಾಡಬೇಕಾದಾಗ ಇಷ್ಟನ್ನ ನೀವು ಅದು ಮಾಡ್ಕೊಂಡ್ಬಿಡಿ. ಏನಪ್ಪ ಅಂತಂದರೆ ಒಂದು ಚುನ್ರಿನ ತಗೊಳ್ಳಿ, ಒಂದು ಬಳೆ ತಗೊಳ್ಳಿ, ಒಂದು 5 ಬಳೆಗಳಾಗಿರ್ಬೋದು, ಚುನ್ರಿನಾಗಿರ್ಬೋದು, ಅರಿಶಿನ ಕುಂಕುಮ ಆಗಿರ್ಬೋದು, ಅದರ ಜೊತೆಗೆ ಕಾಲುಂಗುರ ಆಗಿರ್ಬೋದು. ಕಂಪಲ್ಸರಿ Tulsi pooje ಮಾಡಬೇಕಾದಾಗ ಕಾಯಿ ಕರ್ಪೂರ ಧೂಪ ದೀಪ ಮಾಡ್ತೀವಿ. ಅದ್ರ ಜೊತೆಗೆ ಒಂದು ತುಪ್ಪದ ದೀಪವನ್ನು ನೀವು ತುಳಸಿ ತಾಯಿಗೆ ಅರ್ಪಣೆ ಮಾಡೋದನ್ನು ಮರಿಬೇಡಿ. ಓಕೆ, ಅದು ತುಂಬ ಅಂದರೆ ತುಂಬ ತುಪ್ಪದ ದೀಪ ಇನ್ನೂ ಶ್ರೇಷ್ಠ ಆಗಿರುತ್ತೆ. ಅದರಲ್ಲೂ ಆಕಳ ತುಪ್ಪದ ಒಂದು ದೀಪವನ್ನು ಹಚ್ಚೋದು ಇನ್ನೂ ಶ್ರೇಷ್ಠ. ಅದ್ರ ಜೊತೆಗೆ ಏನು ಮಾಡಿ ಅಂದರೆ ತುಳಸಿ ಯಾರ ಜೊತೆಗೆ ಮದುವೆ ಮಾಡ್ತೀವಿ ಅಂತಂದಾಗ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಮಹಾವಿಷ್ಣುವಿನ ಜೊತೆಗೆ ಮದುವೆ ಮಾಡ್ತೀವಲ್ವಾ, ಅವತ್ತಿನ ಮದುವೆ ವಿಷ್ಣುವಿನ ಜೊತೆಗೆ ಆಗುತ್ತೆ. ಸೊ ವಿಷ್ಣುವಿನ ರೂಪ ಆಗಿರುವಂತಹ ಒಂದು ವಸ್ತು ಅಂದರೆ ಅದು ಸಾಲಿಗ್ರಾಮ. ಸೊ ಸಾಲಿಗ್ರಾಮ ಅತ್ಯಂತ ಪವರ್ಫುಲ್ ಆಗಿರುವಂತಹ ಒಂದು ಕಲ್ಲು ಅಂತ ಹೇಳ್ತೀವಿ. ಆ ಸಾಲಿಗ್ರಾಮ ಕಲ್ಲನ್ನು ನೀವು ಏನಾದರೂ ಅವತ್ತು ತುಳಸಿ ಮರದ ಜೊತೆಗೆ ನೀವು ಇಟ್ಟಾಗ ಅದು ಸಂಪೂರ್ಣ ಮದುವೆ ಆಗಿ ಪರಿವರ್ತನೆ ಆಗುತ್ತೆ. ಯಾವುದೇ ಒಂದು ಸ್ವೀಟನ್ನು ನೀವು ಅರ್ಪಣೆ ಮಾಡಿ, ಬೆಲ್ಲದ ಸ್ವೀಟನ್ನು ಅರ್ಪಣೆ ಮಾಡಿ, ಅಥವಾ ಬತಾಶೆ ಅಂತ ಹೇಳ್ತೀವಿ, ಅದು ಕೂಡ ನೀವು ಅರ್ಪಣೆ ಮಾಡ್ಬೋದು. ತುಂಬ ಅಂದರೆ ತುಂಬ ಅದು ಏನಂತಾರೆ ಎಫೆಕ್ಟಿವ್ ಆಗಿರುತ್ತೆ. ಅದ್ರ ಜೊತೆಗೆ ಮಂಜರಿ ಅಂತ ಬರುತ್ತೆ ಅಲ್ವಾ, ತುಳಸಿ ಗಿಡ ತುಂಬ ದೊಡ್ಡದಾದ ತಕ್ಷಣ ಅದ್ರ ಮೇಲ್ಗಡೆಗೆ ಎಲ್ಲ ಬೀಜಗಳು ಬರುತ್ತೆ, ಒಂಥರ ಈ ಥರ ಗಿಡದಲ್ಲಿ ಬರುತ್ತೆ ನೋಡಿ. ಈ ಥರ ತುಳಸಿ ಮಂಜರಿ ಇರುತ್ತಲ್ಲ, ಇದು ಕೂಡ ನೀವು ತುಳಸಿಗೆ ಅರ್ಪಣೆ ಮಾಡೋದ್ರಿಂದ ತುಳಸಿ ತಾಯಿ ತುಂಬ ಅಂದರೆ ತುಂಬ ನಿಮಗೆ ಬ್ಲೆಸ್ಸಿಂಗ್ಸನ್ನು ಕೊಡ್ತಾಳೆ, ಆಶೀರ್ವಾದ ಮಾಡ್ತಾಳೆ. ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಶುಭ ಕಾರ್ಯಗಳು ಆಗೋಕ್ಕೆ ಪ್ರಾರಂಭ ಆಗುತ್ತೆ. ಸೊ Tulsi pooje ಅನ್ನೋದು ಏನಾಗುತ್ತೆ ಅಂತಂದಾಗ ಅತಿ ಅವಶ್ಯಕವಾಗಿ ಬೇಕಾಗಿರುವಂಥ ಒಂದು ಎಲ್ಲರ ಸಂಪ್ರದಾಯ ಇರುವಂತಹ ಒಂದು ಮನೆಯಲ್ಲಿ ಮಾಡಬೇಕೇ ಆಗಿರುವಂತಹ ಒಂದು ಪೂಜೆ ಆಗಿರುತ್ತೆ. ಸೊ Tulsi pooje ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ನೆಗೆಟಿವಿಟಿ ದೂರ ಆಗಿ ಅದರಿಂದ ನಿಮಗೆ ಶುಭ ಫಲ ಪ್ರಾರಂಭ ಆಗುತ್ತೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಅಂದರೆ ನಂಬಿಕೆಗಿಂತಲೂ ಮಿಗಿಲಾದದ್ದು ಯಾವುದೂ ಇಲ್ಲ. Tulsi pooje ಸನಾತನ ಧರ್ಮದಿಂದ ಕೂಡ ನಮಗೆ ನಮ್ಮ ಗುರು ಹಿರಿಯರು ಅಥವಾ ನಮ್ಮ ಅಕ್ಕಪಕ್ಕದ ಜನರು ಮಾಡ್ಕೊಂಡು ಬಂದಿರುವಂಥದ್ದು, ನಾವು ಯಾಕೆ ಮಾಡಬಾರ್ದು ಅನ್ನೋದು ಒಂದು ಚಿಕ್ಕ ಇದು ನಿಮ್ಗೆ. ಸೊ Tulsi pooje ಅನ್ನೋದು ತುಂಬ ಅಂದರೆ ತುಂಬ ಪವಿತ್ರವಾಗಿರುವಂಥ ಪೂಜೆ. ಸೊ ನೀವೆಲ್ಲರೂ ಕೂಡ ಈ ತುಳಸಿ ಪೂಜೆನ ಮಾಡೋದನ್ನು ಮರಿಬೇಡಿ. ತುಂಬ ಸಿಂಪಲ್ಲಾಗಿ ಸಂಪ್ರದಾಯವಾಗಿ ಒಂದು ಕಾಯಿಯನ್ನು ಒಡೋದು, ಹಳದಿ ಕುಂಕುಮವನ್ನು ಕೊಡೋದು, ಒಂದು ಮುತ್ತೈದೆಗೆ ನಾವು ಯಾವ ಥರ ಒಂದು ಪೂಜೆನ ಮಾಡ್ತೀವಿ, ಮುತ್ತೈದೆಗೆ ಯಾವ್ಯಾವ ಥರ ವಸ್ತುಗಳನ್ನು ಶೃಂಗಾರದ ಸಾಮಾನುಗಳನ್ನು ಕೊಡ್ತೀವಿ, ಅದೇ ಥರ ತುಳಸಿನ ನೀವು ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಹೆಚ್ಚಾಗುತ್ತೆ. ಅಥವಾ ಯಾರೆಲ್ಲ ಮಕ್ಕಳಿಗೆ ಮದುವೆ ಆಗಲಿಲ್ವೋ ಅಥವಾ ಶುಭ ಕಾರ್ಯಗಳು ನಡೀತಾ ಇಲ್ವೋ ಮನೆಯಲ್ಲಿ ಅಂದಾಗ ಅದು ಕೂಡ ನಿಮಗೆ ಕ್ಲಿಯರ್ ಆಗುತ್ತೆ. ಮತ್ತು ನಿಮ್ಮ ಮನೇಲಿರುವಂಥ ಎಲ್ಲ ರೀತಿಯ ನೆಗೆಟಿವಿಟಿ ರಿಮೂವ್ ಆಗುತ್ತೆ. ವಾಸ್ತು ದೋಷ ಏನಾದರೂ ಇದ್ದರೆ ಅದು ಕೂಡ ಏನಾಗುತ್ತೆ, ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದದ್ದು ಏನಪ್ಪ ಅಂತಂದಾಗ Tulsi pooje ಮಾಡ್ಬೇಕಾದ್ರೆ ತುಳಸಿ ಮೇಲೆ ಬಂದಿರುತ್ತೆ ನೋಡಿ ಗರಿಗಳು, ಅದಕ್ಕೆ ನಾವು ಮಂಜರಿ ಅಂತ ಕರಿತೀವಿ. ಆ ಮಂಜರಿನ ನೀವು ತುಳಸಿಗೆ ಅರ್ಪಣೆ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅದು ವಿಷ್ಣುವಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರೋದು. ಪ್ರತಿ ಏಕಾದಶಿಗೂ ನೀವು ಆ ಒಂದು ಮಂಜರಿನ ನೀವು ವಿಷ್ಣುವಿಗೆ ನೀವು ಅರ್ಪಣೆ ಮಾಡೋದು ಇನ್ನೂ ಶ್ರೇಷ್ಠವಾದಂಥ ಒಂದು ಫಲವನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಹೊಸ ಹೊಸ ವಿಷಯಗಳೊಂದಿಗೆ ನಮ್ಮ ಮುಂದೆ ಮತ್ತೆ ಸಿಗುತ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.